ರಾಜಕೀಯವಾಗಿ ತಾರತಮ್ಯ ಮಾಡುವುದಕ್ಕೆ ವಿರೋಧ: ಜೆಡಿಎಸ್ ಮುಖಂಡ ಸೈಯದ್ ಸಿಕಂದರ್. ಅರಸೀಕೆರೆ ನಗರದ ಪ್ರವಾಸಿ ಮಂದಿರದಲ್ಲಿ ಇಂದು ನಮ್ಮ ವಾಹಿನಿಯೊಂದಿಗೆ ಮಾತನಾಡಿದ ಜೆಡಿಎಸ್ ಮುಖಂಡ ಸೈಯದ್ ಸಿಕಂದರ್, ನಮ್ಮ ಶ್ರೀಮತಿ ಆಯಿಷಾ ಸಿಕಂದರ್ ಇಪ್ಪತ್ತೆಂಟನೇ ವಾರ್ಡಿನ ಸದಸ್ಯರಾಗಿದ್ದು ಹಲವು ಕಾಮಗಾರಿಕೆ ಮಾಡುವ ಸಂದರ್ಭದಲ್ಲಿ ಶಾಸಕ ಶಿವಲಿಂಗೇಗೌಡರು ಯಾರೋ ಮಾತು ಕೇಳಿಕೊಂಡು ಎಲ್ಲಾ ಕೆಲಸಗಳಿಗೆ ಅಡ್ಡಿಪಡಿಸುತ್ತಿದ್ದರು. ಬಾಬಾ ಸಾಬ್ ಕಾಲೋನಿ ಪ್ರದೇಶದ ಜನರು ಮಾಧ್ಯಮ ಮಾಧ್ಯಮದ ಮುಖಾಂತರ ಹಲವು ಸಮಸ್ಯೆಗಳ ಬಗ್ಗೆ ಹೇಳಿಕೊಂಡ ಸಂದರ್ಭದಲ್ಲಿ ಶಾಸಕರು ಎಚ್ಚೆತ್ತುಕೊಂಡು ಸ್ವತಃ ಶಾಸಕ ಅಧಿಕಾರಿಗಳನ್ನು ಕರೆದುಕೊಂಡು ಬಂದು ಪ್ರದೇಶವನ್ನು ವೀಕ್ಷಿಸಿ ಕಾಮಗಾರಿಕೆಗಳನ್ನು ಮಾಡುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ಅದಕ್ಕೆ ನನ್ನ ಸಂಪೂರ್ಣ ಸಹಕಾರ ಇದೆ. ಬೇರೆ ವಾರ್ಡಿನ ಪ್ರದೇಶದಲ್ಲಿ ನನ್ನ ಹಾಗೆ ಗೆದ್ದಂಥ ಒಬ್ಬ ಸದಸ್ಯ ಕಾಮಗಾರಿಕೆ ನೆಪದಲ್ಲಿ ಅಧಿಕಾರಿಗಳನ್ನು ಕರೆದುಕೊಂಡು ಬಂದು ನನ್ನ ವಿರುದ್ಧ ಅಪಪ್ರಚಾರ ಮಾಡಿ ನನ್ನ ವಾರ್ಡಿನ ಪ್ರದೇಶದಲ್ಲಿ ಕಾಮಗಾರಿಕೆ ಮಾಡುತ್ತೇನೆಂದು ತಾರತಮ್ಯ ರಾಜಕೀಯ ಮಾಡುತ್ತಿರುವುದು ಸರಿಯಾದ ನಿರ್ಣಯ ಅಲ್ಲ. ಇಂಥ ಸಣ್ಣ ರಾಜಕೀಯ ಮಾಡುತ್ತಿರುವುದು ಆ ವ್ಯಕ್ತಿಯ ಗೌರವ ಗೌರವಕ್ಕೆ ಶೋಭೆ ತರುವುದಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು.
ನಮಸ್ಕಾರ, ನಾನು ಇಪ್ಪತ್ತೆಂಟನೇ ವಾರ್ಡು ಕೌನ್ಸಿಲರ್ ಮಾತಾಡ್ತಾ ಇದ್ದೀನಿ, ಐಶಾ ಸಿಕಂದರ್ ಅಂತ ಹೇಳಿ. ಇವತ್ತು ಮಾಧ್ಯಮದವ್ರ ಮುಂದೆ ಬರೋ ಕಾರಣ ಏನಂತ ಹೇಳಿದ್ರೆ, ಒಂದು ಎರಡು ಮೂರು ದಿವಸದ ಹಿಂದೆ ಶಾಸಕರು ನಮ್ಮ ವಾರ್ಡಿಗೆ ಬಂದಿದ್ದರು. ವಾರ್ಡಿಗೆ ಬಂದಾಗ ಅಭಿವೃದ್ಧಿ ವಿಚಾರದಲ್ಲಿ ಅಲ್ಲಿ ಹಿನ್ನಡೆ ಆಗಿದೆ ಅಂತ ಹೇಳಿ ಅವ್ರಿಗೂ ಸಹ ಗೊತ್ತಾಯಿತು. ಈ ಅಭಿವೃದ್ಧಿ ವಿಚಾರದಲ್ಲಿ ಏನಕ್ಕೆ ಹಿನ್ನಡೆ ಆಗಿದೆ ಅಂತ ಹೇಳಿದ್ರೆ, ಶಾಸಕರು ಯಾವುದೋ ಕಿವಿ ಮಾತು ಕೇಳ್ಕೊಂಡು ನಮ್ಮ ವಾರ ನಮ್ಮ ವಾರ್ಡನ್ನು ಅಭಿವೃದ್ಧಿ ಪಡಿಸೋಕ್ಕೆ ಅಡ್ಡಿಪಡಿಸ್ತಿದ್ರು. ಅಧಿಕಾರಿಗಳಿಗೆ ಕೇಳಿದ್ರೆ ಅಧಿಕಾರಿಗಳು ಮಾಡ್ತೀನಂತ ಹೇಳ್ತಿದ್ರು. ಮತ್ತು ಅವರು ಶಾಸಕರ ಒತ್ತಡದಿಂದ ಅವರು ಅಭಿವೃದ್ಧಿ ಪಡಿಸೋಕ್ಕೆ ಆಮೇಲೆ ಕ್ಲೀನ್ ಮಾಡೋದಕ್ಕೆ ಬರ್ತಾ ಇರಲಿಲ್ಲ. ಹಾಗಾಗಿ ಈ ಮಾಧ್ಯಮದವರು ಈ ಥರ ಸುದ್ದಿ ಮಾಡಿದಾಗ ಶಾಸಕರು ಬಂದು ಅಲ್ಲಿಗೆ ಏನು ಇಲ್ಲಿ ಚರಂಡಿ ಕಾಮಗಾರಿ ಮಾಡೋದು ಸ್ಟಾರ್ಟ್ ಮಾಡಿ ಅಂತ ಹೇಳಿ ಹೇಳಿ ಚರಂಡಿ ಕಾಮಗಾರಿ ಸ್ಟಾರ್ಟ್ ಮಾಡಿಸಿದ್ರೆ ಅವ್ರಿಗೆ ಅಭಿನಂದನೆಗಳು ಹೇಳ್ತೀನಿ ನಾನು. ಅದಾದ ನಂತರ ಶಾಸಕರು ಒಂದು ಮಾತು ಹೇಳ್ತಾರೆ, ಮುಸ್ಲಿಂ ಏರಿಯಾಗಳಲ್ಲಿ ನಾನು ಬಿಟ್ಟರೆ ಇನ್ಯಾರೂ ಅಭಿವೃದ್ಧಿ ಪಡಿಸೋಕ್ಕಾಗ್ತಿರ್ಲಿಲ್ಲ, ನಾನು ಬಂದಮೇಲೆ ಅಭಿವೃದ್ಧಿ ಪಡಿಸಿರೋದು, ಇಲ್ಲಾಂದರೆ ಯಾರ ಕೈಯಲ್ಲೂ ಆಗ್ತಿರ್ಲಿಲ್ಲ ಅಂತ ಹೇಳ್ತಾರೆ. ಮಾನ್ಯ ಶಾಸಕರೇ, ನಿಮ್ಗೆ ಹೇಳಕ್ಕೆ ಬಯಸ್ತೀನಿ, ನಾಲ್ಕು ಸತಿ ನಿಮ್ಮ ಒಂದು ಏನು ಚುನಾವಣೆ ನಡೆದಿದೆ, ನಾಲ್ಕು ಬಾರಿ ನೀವು ಏನು ಗೆದ್ದೀರಾ, ಈ ಚುನಾವಣೆಗೆ ನಾಲ್ಕು ಬಾರಿನೂ ನಮ್ಮ ಸಮಾಜ ನೈಂಟಿ ಏಯ್ಟ್ ಪರ್ಸೆಂಟ್ ಓಟ್ ಕೊಟ್ಟಿದೆ ನಿಮಗೆ. ನೀವು ಶಾಸಕರಾಗ್ತಿಲ್ಲ ಅಂತ ಹೇಳಿದ್ರೆ ಬೇರೆಯವ್ರು ಶಾಸಕರಾಗ್ತಿದ್ರು, ನಾವು ಓಟ್ ಹಾಕ್ತಿಲ್ಲ ಅಂತ ಹೇಳಿದ್ರೆ ಬೇರೆಯವ್ರು ಶಾಸಕರಾಗ್ತಿದ್ರು, ಬೇರೆಯವ್ರು ಅಭಿವೃದ್ಧಿ ಪಡಿಸ್ತಿದ್ರು. ಇದರಲ್ಲಿ ನಾನು ಅಂತ ಹೇಳಿ ಹೇಳ್ಕೊಳ್ಳೋದು ಒಂದು ದುರಹಂಕಾರ ದರ್ಪ ಇದೆಯಲ್ಲ, ಇದು ಸರಿಯಲ್ಲ, ಇದು ತಪ್ಪು. ಇನ್ನೊಂದು ನಾನು ಏನು ಹೇಳಕ್ ಬಯಸ್ತೀನಿ ಅಂತ ಹೇಳಿದ್ರೆ, ಇದೇ ನಗರೋತ್ಥಾನದು ಕೆಲಸ ಏನು ನಡೀತಾ ಇದೆ, ಇದಕ್ಕೆ ನಾನು ಅಧ್ಯಕ್ಷ, ಎಸ್ಟಿಮೇಟ್ ಕಮಿಟಿ ನಾನು ಅಧ್ಯಕ್ಷ, ಇದಕ್ಕೆ ನಾನು ಅಧ್ಯಕ್ಷ ಅಂತ ಹೇಳಿ ನೀವು ಏನು ಹೇಳ್ಕೊಂತಿರ್ತೀರಾ, ಇದು ಸಹ ಸರಿಯಲ್ಲ. ಏನಕ್ಕಂತ ಹೇಳಿದ್ರೆ, ನೀವು ಅಧ್ಯಕ್ಷರು ಹೌದು, ಅವರು ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ಟು ಅಲ್ಲಿ ನಗರೋತ್ಥಾನ ಕೆಲಸ ಪ್ರತಿಯೊಂದು ವಾರ್ಡಿಗೂ ಐವತ್ತು ಐವತ್ತು ಲಕ್ಷ ಐವತ್ತು ಲಕ್ಷ ಹಾಕಿದ್ದಾರೆ, ಅರವತ್ತು ಲಕ್ಷ ಹಾಕಿದ್ದಾರೆ, ಒಂದು ಕೋಟಿ ಹಾಕಿದ್ದಾರೆ, ಎಂಬತ್ತು ಲಕ್ಷ ಹಾಕಿದ್ದಾರೆ. ಕೆಲಸ ಇರೋ ಥರ ದುಡ್ಡನ್ನು ಡಿವೈಡ್ ಮಾಡಿದ್ದಾರೆ. ನಾನು ಹೋಗಿ ಕೆಲಸ ಹಾಕ್ಸಿರೋ ಒಂದು ಕೆಲಸಕ್ಕೆ ನೀವು ಬಂದು ಗುದ್ಲಿ ಪೂಜೆ ಮಾಡಿ ನಿಮಗೆ ಸ್ವಾಗತ ಮಾಡ್ತೀನಿ. ನಮ್ಮ ವಾರ್ಡಲ್ಲಿ ಬಂದು ನಮ್ಮ ಥರನೇ ಬೇರೆ ವಾರ್ಡಲ್ಲಿ ನಿಂತು ಗೆದ್ದಿರೋನ್ ಬಂದು ನಮ್ಮ ವಾರ್ಡಲ್ಲಿ ಗುದ್ಲಿ ಪೂಜೆ ಮಾಡಿದ್ರೆ ನಾನು ಇದು ಬಿಡೋಕ್ಕಾಗುತ್ತಾ ಶಾಸಕರೇ? ಇದು ತಪ್ಪ ತಪ್ಪಿದು. ನಗರೋತ್ಥಾನ ಕೆಲಸ ನಾನು ಏನು ಮಾನ್ಯ ಶಾಸಕರು ಕೆ ಎಂ ಶಿವಲಿಂಗೇಗೌಡರು ಶಾಸಕರೇ, ನಿಮ್ಗೆ ಹೇಳಕ್ ಬಯಸ್ತೀನಿ ನಾನು, ನಿಮಗೆ ಕೇಳಕ್ ಬಯಸ್ತೀನಿ ನಾನು. ಇದೇ ನಿಮ್ಮ ಚುನಾವಣೆ ದಿವಸ, ಚುನಾವಣೆ ಆಗ್ತಿರೋ ಟೈಮಲ್ಲಾಗಲಿ, ಇದೇ ಲೋಕಸಭೆ ಚುನಾವಣೆಯಲ್ಲಾಗಲಿ, ವಿಧಾನಸಭೆ ಚುನಾವಣೆಯಲ್ಲಾಗಲಿ, ನೀವು ಒಂದು ಸತಿನೂ ಸಹ ಮುಸ್ಲಿಂ ವಾರ್ಡ್ಗಳಿಗೆ ಬಂದು ಬರ್ದಿಲ್ದಲೇ ನಿಮಗೆ ಮುಸ್ಲಿಂ ಅವರು ಓಟ್ ಕೊಟ್ಟಿರೋ ಸ್ವಾಮಿ. ಒಂದು ದಿವಸ ನೀವು ಕ್ಯಾನ್ವಾಸಿಗೆ ಮಾಡಕ್ ಬಂದಿಲ್ಲ, ಹಂಗಾದ್ರೂ ಸಹ ವಿಧಾನಸಭೆಯಲ್ಲಿ ನಿಮಗೆ ಚುನಾವಣೆಯಲ್ಲಿ ಓಟ್ ಕೊಟ್ಟಿದ್ದಾರೆ.
ಲೋಕಸಭೆ ಚುನಾವಣೆಯಲ್ಲಿ ನಿಮಗೆ ಓಟ್ ಕೊಟ್ಟಿದ್ದಾರೆ. ಹಂಗಾದ್ರೂ ಸಹ ನೀವು ಎಲ್ಲ ನಿಮಗೆ ಗೊತ್ತಿಕ್ಕೊಂಡು ನೀವು ಈ ಥರ ಪದ ಬಳಕೆ ಮಾಡೋದು ಸರಿಯಲ್ಲ ಹೇಳ ಸರಿಯಲ್ಲ ಅಂತ ಹೇಳಿ ನಿಮ್ಗೆ ಹೇಳಕ್ ಬಯಸ್ತೀನಿ. ಮತ್ತೇನು ಚರ್ಚಿಂದ ಶಿವಾಲಯದವರೆಗೂ ಏನು ಟಾರ್ ರೋಡ್ ಆಗಿದೆ ಕಾಮಗಾರಿ, ಆ ಟಾರ್ ಕಾಮಗಾರಿಯನ್ನು ನೀವು ಮಾಡಿಸ್ತೀರಾ, ಹೊಸ ಟಾರ್ ಮೇಲೆ ಟಾರ್ ಇಳಿಸ್ತೀರಾ. ಅವಶ್ಯಕತೆ ಇರಲಿಲ್ಲ. ಹಂಗಾದ್ರೂ ಸಹ ಇಂಜಿನಿಯರ್ಸ್ಗಳಿಗೆ, ಕಾಂಟ್ರಾಕ್ಟ್ಗಳಿಗೆ, ಬೇರೆಯವ್ರಿಗೆ ದುಡ್ಡು ಮಾಡ್ಕೊಡೋಕ್ಕೋಸ್ಕರ ನೀವು ಈ ಕಾಮಗಾರಿಯನ್ನು ತಂದಿದ್ದೀರಾ. ಆಯ್ತು, ಇರಲಿ. ಇದೇ ಟಾರು, ಅಲ್ಲಿ ಟಾರ್ ಅವಶ್ಯಕತೆ ಇಲ್ಲ. ಸಾರ್ವಜನಿಕರು ಇಲ್ಲಿ ಮೂಲಭೂತ ಚರಂಡಿ ವ್ಯವಸ್ಥೆ ಬೇಕು ನಮಗೆ, ಭಾಳ ಇದ್ರ ಬಗ್ಗೆ ಇದಿದೆ ಅಂತ ಹೇಳಿ ಹೇಳಿ ನಿಮಗೆ ಹೋರಾಟ ಮಾಡಿದಾಗ ಅಲ್ಲಿ ಟಾರ್ ಏನು ನೀವು ಸ್ಟಾಪ್ ಮಾಡಿ ಎಂ ಕೆ ಎಸ್ ಮಂಡಿವರೆಗೂ ನೀವು ಟಾರ್ ಹಾಕ್ಬಿ ಟಾರ್ ಹಾಕ್ಸ್ಬಿಟ್ಟು ಏನು ಮತ್ತೆ ಇದು ಕೆಲವು ದಿವಸಗಳಲ್ಲೇ ಈ ಚರಂಡಿಯನ್ನು ಪ್ರಾರಂಭ ಮಾಡಿ ಈ ಟಾರನ್ನು ಹಾಕ್ತೀನಂತ ಹೇಳಿ ಹೋಗಿದ್ರಿ. ಅದು ಹೇಳಿ ಆರು ತಿಂಗಳಾಗಿದೆ ಸ್ವಾಮಿ, ಇನ್ನೂವರೆಗೂ ಆ ಚರಂಡಿನೂ ಹಾಕಿಲ್ಲ, ಆ ಟಾರು ಹಾಕಿಲ್ಲ. ಆ ಟಾರ್ ದುಡ್ಡೇನು ತಿಂದ್ಬಿಟ್ರೋ ಗೊತ್ತಿಲ್ಲ, ಏನು ಹೆಂಗಂತ ಹೇಳಿ ಆ ಚರಂಡಿನೂ ಸಹ ಶಾಂಕ್ಷನ್ ಆಗಿದೆ ಅಂತ ಹೇಳಿ ನಾಳೆ ಗುದ್ಲಿ ಪೂಜೆ ಮಾಡಿ ಅಂತ ಹೇಳಿ ಹೋಗಿದ್ದವ್ರು ನೀವು. ಆರು ತಿಂಗಳಾಗಿದೆ, ಇನ್ನೂವರೆಗೂ ಸಹ ಆ ಚರಂಡಿಯನ್ನು ಮಾಡಿಲ್ಲ. ಮಸೀದಿಗೆ ನಮಾಜಿಗೆ ಹೋಗೋ ಟೈಮಲ್ಲಿ ನಮಾಜ್ದಾರರು ಆ ಕೊಚ್ಚೆ ನೀರನ್ನು ತುಳ್ಕೊಂಡು ಹೋಗ್ಬೇಕಾಗ್ತಿದೆ, ಅದು ಒಂದು ಪರಿಸ್ಥಿತಿ ಇದೆ. ಆಮೇಲೆ ಮಾನ್ಯ ನಮ್ಮ ರಾಜ್ಯ ಸಚಿವರಾದಂಥ ಜಮೀರಣ್ಣನವರು ನಮ್ಮ ಮುಸ್ಲಿಂ ಕಾಲೋನಿಗಳು ಅಭಿವೃದ್ಧಿ ಪಡಿಸೋಕ್ಕೋಸ್ಕರ ಐದು ಕೋಟಿ ರೂಪಾಯಿ ವಿಶೇಷ ಅನುದಾನ ನಿಮಗೆ ಕೊಟ್ಟಿರ್ತಾರೆ. ಹೋದ ತಿಂಗಳು ಈ ಗ್ರ್ಯಾಂಟ್ ಏನು ಬಂದಿದೆ. ಬನ್ನಿ ಶಾಸಕರೇ, ಬಂದ್ಬಿಟ್ಟು ಮುಸ್ಲಿಂ ಕಾಲೋನಿಗಳಲ್ಲಿ ಏನೇನು ಅಭಿವೃದ್ಧಿ ಆಗ್ಬೇಕಂತ ಹೇಳಿ ನೋಡಿ ಅಭಿವೃದ್ಧಿ ಪಡಿಸಿ. ಅದೇನು ಬೇರೆ ಕಡೆ ಎಲ್ಲೂ ಮಾಡೋಕ್ಕಾಗಲ್ವಲ್ಲ. ಮುಸ್ಲಿಂ ಕಾಲೋನಿಗೆ ಅಂತ ಹೇಳಿ ಗ್ರ್ಯಾಂಟು ಸ್ಯಾಂಕ್ಷನ್ ಆದಮೇಲೆ ನಮ್ಮ ವಾರ್ಡ್ಗಳಿಗೆ ತಾನೇ ಮಾಡ್ಬೇಕು ನೀವು. ಇನ್ನೂವರೆಗೂ ಬಂದು ನಮ್ಮ ವಾರ್ಡಲ್ಲಿ ಏನು ಕಷ್ಟ ಇದೆ, ಏನು ಸಾರ್ವಜ ಸಾರ್ವಜ ಮೂಲಭೂತ ಸೌಕರ್ಯಗಳು ಆಗ್ಬೇಕು ಅಂತ ಹೇಳಿ ಇನ್ನೂವರೆಗೂ ನೋಡಕ್ ಬಂದಿಲ್ಲ ನೀವು. ಯಾವಾಗ ಬರ್ತೀರಾ ಸ್ವಾಮಿ? ನಾನು ಎಸ್ಟಿಮೇಟ್ ತೊಗೊಂಡಿದ್ದೀನಿ, ಎಸ್ಟಿಮೇಟ್ ತೊಗೊಂಡಿದ್ದೀನಿ. ದಯವಿಟ್ಟು ಆದಷ್ಟು ಬೇಗ ನೀವು ಬಂದು ಇದ್ರ ಬಗ್ಗೆ ಪರಿಶೀಲನೆ ಮಾಡಿ ಎಲ್ಲೆಲ್ಲಿ ಏನೇನು ಬೇಕು ಅಂತ ಹೇಳಿ ಅಭಿವೃದ್ಧಿ ಪಡಿಸ್ಬೇಕಂತ ಹೇಳಿ ನಿಮ್ಮ ಹತ್ರ ಹೇಳ್ಕೊಳ್ತಾ ಇದ್ದೀನಿ. ಇಲ್ಲ ಅಂತ ಹೇಳಿದ್ರೆ ಎಲ್ಲದಕ್ಕೂ ಸಹ ಉದಾಹರಣೆ ಒಂದೇ. ಏನಾರ ನಾಳೆ ದಿವಸ ಅಭಿವೃದ್ಧಿ ವಿಚಾರದಲ್ಲಾಗಲಿ, ಯಾರಿಗಾರ ಕಷ್ಟ ಆಗ್ತಿರೋ ವಿಚಾರದಲ್ಲಾಗಲಿ, ಇವತ್ತು ನನ್ನ ವಾರ್ಡಲ್ಲ, ಮೂವತ್ತೊಂದು ವಾರ್ಡಲ್ಲೂ ಮೀಡಿಯಾದವ್ರಿಗೆ ಕರ್ಕೊಂಡು.